ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಗರುಡನು ನಾಗಪಾಶಗಳನ್ನು ಪರಿಹರಿಸಿ ರಾಮಲಕ್ಷ್ಮಣರನ್ನು ಸ್ವಸ್ಥರನ್ನಾಗಿ ಮಾಡಿದ್ದು ಎಂಬ ಐವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಸುಗ್ರೀವನು ಅಂಗದನನ್ನು ಕರೆದು, ಅಂಗದ, ಇದೇನು ಕಾರಣ? ಸಮುದ್ರ ಮಧ್ಯದಲ್ಲಿ ಸುಳಿಗಾಳಿಯಿಂದ ತತ್ತಳಿಸುವ ಹಡಗಿನಂತೆ ಈ ಕಪಿಸೇನೆಯು ಕಂಗೆಟ್ಟು ಓಡುತ್ತಿದೆ ಎಂದು ಕೇಳಿದನು. ಆಗ ಅಂಗದ ಕುಮಾರನು, ಮಹಾರಾಜ, ಮಹಾತ್ಮರಾದ ರಾಮಲಕ್ಷ್ಮಣರಿಬ್ಬರು ಸಮರಾಂಗಣದಲ್ಲಿ ಗಾಯಗೊಂಡು ಬಿದ್ದಿರುವುದನ್ನು ಕಂಡು ಇವರು ಓಡುತ್ತಿರುವ ಹಾಗಿದೆ ಎಂದು ನುಡಿದನು. ಆಗ ಸುಗ್ರೀವನು, ಅಂಗದ, ನೀನು ಹೇಳಿದ ಹಾಗಲ್ಲ. ಈ ಕಪಿಗಳು ಓಡುವುದಕ್ಕೆ ಮತ್ತೇನೋ ಕಾರಣ ಉಂಟಾಗಿರಬೇಕು. ಅವರು ಓಡುವ ಭಾವವನ್ನು ನೋಡು. ಎಲ್ಲರೂ ಮುಖ ಕಾಂತಿಗುಂದಿ ರಣಭೂಮಿಯನ್ನು ಬಿಟ್ಟು ಬೆದರಿ ದಿಕ್ಕುಗಳನ್ನು ನೋಡುತ್ತಾ ಹಿಂತಿರುಗಿ ನೋಡದೆ ಒಬ್ಬರನ್ನೊಬ್ಬರು ಎಳೆದುಕೊಂಡು ಓಡುತ್ತಿದ್ದಾರೆ ಎಂದು ಹೇಳಿದನು. ಆ ಸಮಯದಲ್ಲಿ ವಿಭೀಷಣನು ಗದಾಪಾಣಿಯಾಗಿ ಶ್ರೀರಾಮನ ಸಮೀಪಕ್ಕೆ ಬಂದು ಆತನನ್ನು ನೋಡಿ ಸುಗ್ರೀವನನ್ನು ಕುರಿತು, ಸುಗ್ರೀವ, ಶ್ರೀರಾಮನಿಗೆ ಯಾವ ಭಯವೂ ಇಲ್ಲ, ನೀನೇನು ಕಾರಣ ಕಂಗೆಟ್ಟಿದ್ದೀಯೇ ಎಂದು ಕೇಳಿದನು. ಆ ಮಾತನ್ನು ಕೇಳಿ ಸುಗ್ರೀವನು ಜಾಂಬವಂತನನ್ನು ನೋಡಲು ಆತನು ಸುಗ್ರೀವನ ಅಭಿಪ್ರಾಯವನ್ನು ತಿಳಿದು ಓಡುತ್ತಿದ್ದ ಕಪಿನಾಯಕರನ್ನು ತಡೆದು, ಎಲೈ ಕಪಿನಾಯಕರುಗಳಿರ, ಏನು ಕಾರಣ ಭಯಗೊಂಡು ಓಡುತ್ತಿದ್ದೀರಿ? ಶ್ರೀರಾಮನ ಸಮೀಪಕ್ಕೆ ಬಂದವನು ವಿಭೀಷಣನಲ್ಲದೆ ಇಂದ್ರಜಿತುವಲ್ಲ ಎಂದು ಓಡುತ್ತಿದ್ದವರನ್ನು ಸಮಾಧಾನಪಡಿಸಲು ಸಮಾಧಾನಪಡಿಸಿ ನಿಲ್ಲಿಸಲು ಆ ಕಪಿನಾಯಕರು ತಿರುಗಿ ಬಂದು ವಿಭೀಷಣನನ್ನು ಕಂಡರು. ಬಳಿಕ ವಿಭೀಷಣನು ಇಂದ್ರಜಿತುವಿನ ಅಂಬುಗಳಿಂದ ಗಾಯ ಹೊಂದಿ ಬಿದ್ದಿದ್ದ ರಾಮಲಕ್ಷ್ಮಣರನ್ನು ನೋಡಿ ಅತ್ಯಂತ ವ್ಯಥೆಪಟ್ಟು ಕೈಯಲ್ಲಿ ನೀರು ತೆಗೆದುಕೊಂಡು ಅವರ ಕಣ್ಣುಗಳನ್ನು ಕಣ್ಣುಗಳಿಗೆ ತೊಡೆದು ಶೋಕಾತಿಶಯದಿಂದ ಹಂಬಲಿಸಿ ರೋದಿಸಿದನು. ಅಕಟಕಟ, ನನ್ನ ಅಣ್ಣನಾದ ರಾವಣನ ಹಿರಿಯ ಮಗನಾದ ಇಂದ್ರಜಿತುವು ಕ್ಷುದ್ರ ರಾಕ್ಷಸ ಬುದ್ಧಿಯಿಂದ ರಾಮಲಕ್ಷ್ಮಣರೊಡನೆ ಕಪಟ ಯುದ್ಧ ಮಾಡಿದ್ದರಿಂದ ಅಸಹಾಯ ಶೂರರಾದ ರಾಮಲಕ್ಷ್ಮಣರು ಶರೀರದಲ್ಲಿ ಎಡಬಿಡದೆ ಅಂಬುಗಳು ತಾಕಿ ರಣಭೂಮಿಯಲ್ಲಿ ಹೊರಳುತ್ತಿದ್ದಾರೆ. ನಾನು ಇವರ ಪರಾಕ್ರಮವನ್ನು ಆಶ್ರಯಿಸಿ ಕೀರ್ತಿ ಪಡೆಯಬೇಕೆಂದಿದ್ದೆನು. ಇಂಥವರು ಭೂಮಿಯಲ್ಲಿ ಗಾಯಪಟ್ಟು ಬಿದ್ದ ಮೇಲೆ ನನ್ನ ರಾಜ್ಯ ಮನೋರಥವು ವ್ಯರ್ಥವಾಯಿತು. ನಾನು ಜೀವಂತನಾಗಿದ್ದು ನಡೆಯುವ ಹೆಣವಾದೆನು. ನನ್ನ ಶತ್ರುವಾದ ರಾವಣನ ಪ್ರತಿಜ್ಞೆಯೇ ಸಂದಿತು ಎಂದು ಹಂಬಲಿಸುತ್ತಿದ್ದನು.
ಆಗ ಸತ್ಯಸಂಪನ್ನನಾದ ಸುಗ್ರೀವನು ಹೀಗೆಂದನು: ವಿಭೀಷಣ, ನೀನೇನು ಕಾರಣ ಕಂಗೆಟ್ಟೆ? ನಾನು ಅವಶ್ಯವಾಗಿ ನಿನಗೆ ಲಂಕಾಧಿಪತ್ಯವನ್ನು ಕೊಡುತ್ತೇನೆ. ರಾವಣನು ತನ್ನ ಮನಸ್ಸಿನ ಇಷ್ಟಾರ್ಥವನ್ನು ಪಡೆಯಲಾರನು. ಈ ಶೋಕವನ್ನು ಬಿಡು. ಸುಷೇಣ, ರಾಮಲಕ್ಷ್ಮಣರು ಮೂರ್ಛೆ ತಿಳಿಯುವುದಕ್ಕೆ ಒಂದು ಉಪಾಯವನ್ನು ಹೇಳುತ್ತೇನೆ ಕೇಳು. ಇವರನ್ನು ಕಪಿನಾಯಕರಿಂದ ಸಾಗಿಸಿಕೊಂಡು ಕಿಷ್ಕಿಂಧ ಪಟ್ಟಣಕ್ಕೆ ಹೋಗು. ನಾನು ರಾವಣನನ್ನು ಆತನ ಪುತ್ರ ಮಿತ್ರ ಬಂಧು ಜನಗಳ ಸಹಿತವಾಗಿ ಕೊಂದು ಪೂರ್ವದಲ್ಲಿ ನಷ್ಟವಾಗಿದ್ದ ನನ್ನ ರಾಜ್ಯ ರಾಜಲಕ್ಷ್ಮಿಯನ್ನು ತಿರುಗಿಸಿಕೊಂಡು ಬಂದಂತೆ ಸೀತಾದೇವಿಯನ್ನು ಕರೆದುಕೊಂಡು ಬರುತ್ತೇನೆ ಎಂದು ನುಡಿದನು. ಆ ಮಾತನ್ನು ಕೇಳಿದ ಸುಷೇಣನು, ಸುಗ್ರೀವ, ರಾಮಲಕ್ಷ್ಮಣರಿಗೆ ಮೂರ್ಛೆ ತಿಳಿಯುವುದಕ್ಕೆ ನಾನೊಂದು ಉಪಾಯವನ್ನು ಹೇಳುತ್ತೇನೆ ಕೇಳು. ಪೂರ್ವದಲ್ಲಿ ದೇವತೆಗಳಿಗೂ ಅಸುರರಿಗೂ ಯುದ್ಧವಾದಾಗ ಅಸುರರು ಮಾಯೆಯಿಂದ ದೇವತೆಗಳನ್ನು ಮುರಿದು ತಮ್ಮ ಶಸ್ತ್ರಾಸ್ತ್ರ ಕೌಶಲದಿಂದ ದೇವತೆಗಳನ್ನು ಕೊಲ್ಲಲು ಅವರು ಮರವೆಯುಂಟಾಗಿ ಬಿದ್ದರು. ಆ ಸಮಯದಲ್ಲಿ ದೇವತೆಗಳಿಗೆ ಗುರುವಾದ ಬೃಹಸ್ಪತಿಯು ತನ್ನ ಮಂತ್ರ ಸಾಮರ್ಥ್ಯದಿಂದಲೂ ದಿವ್ಯವಾದ ಸಂಜೀವಿನಿ ಔಷಧಗಳಿಂದಲೂ ಮೂರ್ಛಾಗತರಾಗಿ ಬಿದ್ದಿದ್ದ ದೇವತೆಗಳನ್ನು ಎಬ್ಬಿಸಿದನು. ಆ ಸಂಜೀವಿನಿ ಔಷಧಗಳು ಕ್ಷೀರ ಸಮುದ್ರದ ತೀರದಲ್ಲಿರುವವು. ಆ ಔಷಧಗಳನ್ನು ಪರ್ವತಗಳಲ್ಲಿ ಸಂಚರಿಸಿಕೊಂಡಿರುವ ಪನಸಾದಿ ಕಪಿನಾಯಕರು ಬಲ್ಲರು. ಪೂರ್ವದಲ್ಲಿ ದೇವನಿರ್ಮಿತವಾದ ಸಂಜೀವಿನಿ ಔಷಧವು ಕ್ಷೀರ ಸಮುದ್ರ ಮಧ್ಯದಲ್ಲಿರುವ ಚಂದ್ರ ಪರ್ವತ, ದ್ರೋಣ ಪರ್ವತಗಳಲ್ಲಿ ಇರುವವು. ದೇವಾಸುರರು ಸಮುದ್ರ ಮಥನವನ್ನು ಮಾಡಿದಾಗ ಆ ಸಂಜೀವನಿ ಔಷಧವು ಹುಟ್ಟಿತು. ವಾಯುಪುತ್ರನಾದ ಹನುಮಂತನು ವೇಗದಿಂದ ಕ್ಷೀರ ಸಮುದ್ರ ಮಧ್ಯದಲ್ಲಿರುವ ಚಂದ್ರ ಪರ್ವತ, ದ್ರೋಣ ಪರ್ವತಗಳಿಗೆ ಹೋಗಿ ದಿವ್ಯವಾದ ಸಂಜೀವನಿ ಔಷಧವನ್ನು ತಂದು ಮೂರ್ಛಾಗತರಾಗಿ ಬಿದ್ದಿರುವ ರಾಮ ಲಕ್ಷ್ಮಣರಿಗೆ ಕೊಟ್ಟರೆ ಅವರು ಏಳುವರು ಎಂದು ಹೇಳಿದನು. ಆ ಸಮಯದಲ್ಲಿ ಮಹತ್ತಾದ ಬಿರುಗಾಳಿಯುಂಟಾಯಿತು. ಮಿಂಚುಗಳಿಂದೊಡಗೂಡಿದ ಮೇಘಗಳನ್ನೀಡುತ್ತಾ ಸಮುದ್ರವನ್ನು ಅಲ್ಲೋಲ ಕಲ್ಲೋಲ ಮಾಡುತ್ತಾ ಪರ್ವತಗಳನ್ನು ಕಂಪಿಸುತ್ತಾ ದ್ವೀಪಗಳಲ್ಲಿದ್ದ ವೃಕ್ಷಗಳನ್ನು ಬೇರು ಸಹಿತ ಕಿತ್ತೆತ್ತಿ ಲವಣ ಸಮುದ್ರದಲ್ಲಿ ಹಾಕುತ್ತಿದ್ದ ಆ ಗಾಳಿಯು ಗರುಡನ ರೆಕ್ಕೆಗಳ ಹುಯಿಲುಗಳಿಂದ ಉಂಟಾಗುತ್ತಿತ್ತು. ಸಮುದ್ರದಲ್ಲಿದ್ದ ಸರ್ಪಗಳು, ನೀರಾನೆಗಳು ಮೊದಲಾದ ಜಲಚರ ಪ್ರಾಣಿಗಳು ಆ ಗಾಳಿಗೆ ಕಂಗೆಟ್ಟು ಪಾತಾಳಕ್ಕೆ ಹೋಗುತ್ತಿದ್ದವು. ಆ ಮುಹೂರ್ತದಲ್ಲಿ ವಿನತಾದೇವಿಯ ಮಗನಾದ ಗರುಡನು ಅಂತರಿಕ್ಷ ಮಾರ್ಗದಲ್ಲಿ ಪ್ರಜ್ವಲಿಸುವ ಯಜ್ಞ ಪುರುಷನಂತೆ ದೇದೀಪ್ಯಮಾನವಾದ ತನುಕಾಂತಿಯುಳ್ಳವನಾಗಿ ಬರುತ್ತಿರಲು ಕಪಿನಾಯಕರೆಲ್ಲರೂ ವಿಸ್ಮಯದಿಂದ ನೋಡುತ್ತಿದ್ದರು. ಆ ಸಮಯದಲ್ಲಿ ಮಹಾಬಲವಂತರಾದ ರಾಮ ಲಕ್ಷ್ಮಣರನ್ನು ಸುತ್ತಿಕೊಂಡಿದ್ದ ಇಂದ್ರಜಿತುವಿನ ನಾಗಪಾಶಗಳು ಅಂತರಿಕ್ಷ ಮಾರ್ಗದಲ್ಲಿ ಬರುತ್ತಿದ್ದ ಗರುಡನನ್ನು ಕಂಡು ನಾನಾ ದಿಕ್ಕುಗಳಿಗೆ ಓಡಿದವು.
ರಾಮ ಲಕ್ಷ್ಮಣರು ಬಿಡುಗಡೆಯನ್ನು ಹೊಂದಿ ಎದ್ದು ಕುಳಿತುಕೊಂಡು ನಾನಾ ದಿಕ್ಕುಗಳನ್ನು ನೋಡುತ್ತಿದ್ದರು. ಆಗ ಗರುಡನು ಬಂದು ರಾಮ ಲಕ್ಷ್ಮಣರನ್ನು ಕಂಡು ತನ್ನ ಹಸ್ತದಿಂದ ಅವರಿಬ್ಬರನ್ನು ಮೈದಡವಿ ಚಂದ್ರಮಂಡಲದೋಪಾದಿಯಲ್ಲಿದ್ದ ರಾಮ ಲಕ್ಷ್ಮಣರ ಮುಖವನ್ನು ತಡಹಲು ಆತನ ಹಸ್ತಸ್ಪರ್ಶದಿಂದ ಮೈಮೇಲಿ ಮೈಯಲ್ಲಿದ್ದ ಗಾಯಗಳೆಲ್ಲವೂ ಗುಣ ಹೊಂದಿದವು. ರಾಮ ಲಕ್ಷ್ಮಣರಿಬ್ಬರು ಮೊದಲಿನಂತೆ ಮನೋಹರವಾದ ಶರೀರವುಳ್ಳವರಾದರು. ಮೊದಲಿನಂತೆ ತೇಜಸ್ಸು, ವೀರ್ಯಬಲ, ಉತ್ಸಾಹಗಳುಂಟಾದವು. ದೃಷ್ಟಿ ಪಟುತ್ವ, ಬುದ್ಧಿ ಧೈರ್ಯಗಳು ಮೊದಲಿಗಿಂತಲೂ ಇಮ್ಮಡಿಯಾದವು. ಆಗ ಗರುತ್ಮಂತನು ರಾಮ ಲಕ್ಷ್ಮಣರಿಬ್ಬರನ್ನು ಕೈ ಹಿಡಿದೆಬ್ಬಿಸಿ ಆಲಂಗಿಸಿಕೊಂಡನು. ಆಗ ಶ್ರೀರಾಮನು ಸಂಪ್ರೀತನಾಗಿ ಗರುಡನನ್ನು ಕುರಿತು, ಎಲೈ ಪುಣ್ಯಪುರುಷನೇ, ನಿನ್ನ ಕೃಪೆಯಿಂದ ಇಂದ್ರಜಿತುವಿನಿಂದ ಒಂದು ಮಹತ್ತಾದ ಉಪದ್ರವವನ್ನು ಕಳೆದು ಶೀಘ್ರವಾಗಿ ಅತ್ಯಂತ ಬಲವುಳ್ಳವರಾದೆವು. ನಿನ್ನನ್ನು ಕಂಡಾಗಲೇ ತಮ್ಮ ತಂದೆಯಾದ ದಶರಥ ರಾಯನನ್ನು ಕಂಡಂತೆ ನನ್ನ ಮನಸ್ಸಿಗೆ ಅತ್ಯಂತ ಸಂತೋಷವುಂಟಾಯಿತು. ನೀನಾರು? ನಿನ್ನ ಸ್ವರೂಪವನ್ನು ನೋಡಿದರೆ ದಿವ್ಯ ಪುರುಷನಾಗಿ ಕಾಣುವೆ. ನೀನು ಯಾರೆಂದು ತಿಳಿಯಲಿಲ್ಲ ಎಂದು ನುಡಿದನು. ಆ ಮಾತನ್ನು ಕೇಳಿ ವಿನತಾದೇವಿಯ ಪುತ್ರನು ಮಹಾ ತೇಜಸ್ವಿಯು ಪಕ್ಷಿರಾಜನೂ ಆದ ಗರುಡನು ಅತ್ಯಂತ ಪ್ರೀತಿಯಿಂದ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನಾನು ನಿನ್ನ ಪ್ರಾಣ ಸಖನಾದ ಗರುಡ. ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡಬೇಕೆಂದು ಬಂದೆನು. ಮಹಾಬಲವಂತರಾದ ದೇವಾಸುರ ದಾನವ ಯಕ್ಷ ಗಂಧರ್ವಾದಿಗಳೆಲ್ಲರೂ ದೇವೇಂದ್ರನನ್ನು ಮುಂದಿಟ್ಟುಕೊಂಡು ಬಂದರು. ಇಂದ್ರಜಿತುವು ರಾಕ್ಷಸ ಕರ್ಮಕ್ಕೆ ಸ್ವಭಾವನಾದ ಮಾಯಾ ಬಲದಿಂದ ನಿರ್ಮಿಸಿದ ಈ ನಾಗಪಾಶ ಬಂಧವನ್ನು ಬಿಡಿಸಲಾರರು. ಈ ನಾಗಗಳು ಕದ್ರು ದೇವಿಯ ಮಕ್ಕಳು. ಯಾವಾಗಲೂ ತೀಕ್ಷ್ಣವಾದ ಕೋರೆ ದಾಡೆಗಳುಳ್ಳವರಾಗಿ ವಿಷಜ್ವಾಲೆಯನ್ನು ಉಗುಳುತ್ತಿರುವರು. ರಾಕ್ಷಸರ ಮಾಯಾ ಬಲದಿಂದ ಬಾಣ ಸ್ವರೂಪವಾಗಿ ಅವರ ವಶವಾಗಿರುವವು ಎಂದು ಹೇಳಿದನು. ಭಾಗ್ಯವಂತನು, ಧರ್ಮಜ್ಞನು, ಸತ್ಯ ಪರಾಕ್ರಮಿಯೂ ಆದ ಶ್ರೀರಾಮನು ಆ ಮಾತನ್ನು ಕೇಳಿ, ಗರುಡ, ನನ್ನ ಮೇಲಣ ಸ್ನೇಹದಿಂದ ನೀನಿಲ್ಲಿಗೆ ಅತಿ ವೇಗದಿಂದ ಬಂದು ಈ ಘೋರವಾದ ನಾಗಪಾಶದಿಂದ ನಮ್ಮಿಬ್ಬರನ್ನು ರಕ್ಷಿಸಿದೆ. ಆಪತ್ಕಾಲದಲ್ಲಿ ನಮಗೆ ಪ್ರಾಣ ಸಖನಾಗಿ ಬಂದು ನಮ್ಮ ಮೂರ್ಛೆಯನ್ನು ತೊಲಗಿಸಿದೆ ಎಂದು ನುಡಿದನು. ಗರುಡನು ಸಂತೋಷಯುಕ್ತನಾಗಿ, ರಾಮಲಕ್ಷ್ಮಣರುಗಳಿರ, ನೀವು ರಾಕ್ಷಸರೊಡನೆ ಯುದ್ಧವನ್ನು ಮಾಡುವಾಗ ಮೋಸ ಹೋಗಬೇಡಿರಿ. ರಾಕ್ಷಸರು ಸ್ವಭಾವದಿಂದ ಕಪಟತನವನ್ನೇ ಆಶ್ರಯಿಸಿ ಯುದ್ಧವನ್ನು ಮಾಡುತ್ತಾರೆ. ಪರಾಕ್ರಮಿಗಳಾದ ನೀವು ಸತ್ವ ಗುಣಗಳಿಂದ ಯುದ್ಧ ಕಾಲದಲ್ಲಿಯೂ ಧರ್ಮವನ್ನೇ ಪರಿಪಾಲಿಸಬೇಕೆಂಬ ಬುದ್ಧಿಯಿಂದ ರುಜು ಮಾರ್ಗದಲ್ಲೇ ಇರುವಿರಿ. ಆದ್ದರಿಂದ ನೀವು ರಣರಂಗದಲ್ಲಿ ರಾಕ್ಷಸರನ್ನು ನಂಬದೆ ಅವರನ್ನು ಕಂಡಲ್ಲಿ ಕೊಲ್ಲುವುದಕ್ಕೆ ಮುಖ್ಯವೆಂದೆಣಿಸಿರಿ. ಎಲೈ ಧರ್ಮಜ್ಞನಾದ ಶ್ರೀರಾಮನೇ, ನೀನು ಯುದ್ಧ ಸಮಯದಲ್ಲಿ ಶತ್ರುಗಳಲ್ಲಿಯೂ ದಯೆಯುಳ್ಳವನು, ಮಹಾತ್ಮನು. ನನಗೆ ಅಪ್ಪಣೆಯನ್ನು ಕೊಟ್ಟು ಕಳುಹಿಸು. ನೀನು ರಣರಂಗದಲ್ಲಿ ಮಾಡಬೇಕಾದ ಕೃತ್ಯವನ್ನು ಬಲ್ಲೆ. ನಾನು ನಿನ್ನ ಪ್ರಾಣ ಸಖನೆಂದು ಚೆನ್ನಾಗಿ ತಿಳಿ. ಇನ್ನು ನೀನು ಅವಶ್ಯವಾಗಿ ನಿನ್ನ ಬಾಣ ಸಮೂಹಗಳೆಂಬ ತೆರೆಯಿಂದ ಲಂಕಾ ಪಟ್ಟಣದಲ್ಲಿರುವ ಬಾಲಕರು ವೃದ್ಧರು ಹೊರತಾಗಿ ಸಮಸ್ತ ರಾಕ್ಷಸರನ್ನು ನಿರ್ನಾಮ ಮಾಡಿ ಸೀತಾದೇವಿಯನ್ನು ಪಡೆದು ಸುಖವಾಗಿ ಅಯೋಧ್ಯ ಪಟ್ಟಣಕ್ಕೆ ಹೋಗುವೆ, ಸಂಶಯವಿಲ್ಲ ಎಂದು ಹೇಳಿ ಶ್ರೀರಾಮನಿಂದ ಬೀಳ್ಕೊಂಡು ಸಮಸ್ತ ಕಪಿನಾಯಕರ ಮಧ್ಯದಲ್ಲಿದ್ದ ಶ್ರೀರಾಮನನ್ನು ಸಮಾಧಾನಪಡಿಸಿ ಆಕಾಶ ಮಾರ್ಗದಿಂದ ತೆರಳಿದನು. ಆಮೇಲೆ ಕಪಿನಾಯಕರು ನಾಗಪಾಶದ ಕಟ್ಟಿನಿಂದ ಬಿಡುಗಡೆಯನ್ನು ಹೊಂದಿ ಸ್ವಸ್ಥ ಚಿತ್ತರಾಗಿದ್ದ ರಾಮಲಕ್ಷ್ಮಣರನ್ನು ಕಂಡು ಸಂತೋಷಯುಕ್ತರಾಗಿ ಬಾಲಗಳನ್ನು ಕೊಡಹಿಕೊಂಡು ಸಿಂಹನಾದಗಳನ್ನು ಮಾಡುತ್ತಿರಲು ಆ ಕಪಿಗಳ ಗರ್ಜನೆಯು ಸಮಸ್ತ ವಾದ್ಯಗಳ ಧ್ವನಿಯಿಂದ ಕೂಡಿದ ಪ್ರಳಯ ಕಾಲದ ಮೇಘಗಳ ಗುಡುಗಿನ ಧ್ವನಿಯಂತೆ ಕೋಲಾಹಲಕರವಾಗಿ ಕೇಳಿಸುತ್ತಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.